ಹಾಗೆ ಅಕ್ಬರ್ ಅಂತ ನಮ್ಮ ಸಂಸ್ಥೆಯಲ್ಲಿ ಅವರು ಸಿ ಒ ಇ ವಿಭಾಗದಲ್ಲಿ ಆಟೋಮೊಬೈಲ್ ವೃತ್ತಿಯನ್ನ ಓದ್ತಾ ಇದ್ರು. ಅವರು ಆಟೋಮೊಬೈಲ್ ವೃತ್ತಿಯನ್ನ ಪಡೆದ ನಂತರ ಅವರು ಸ್ವಂತ ಉದ್ಯೋಗವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ದೇಶ, ಭಾಷೆ, ನಾಡು, ಕನ್ನಡ ಅಭಿಮಾನಿಯವರು. ಅವರು ಕೂಡ ನಮ್ಮ ಸಂಸ್ಥೆಗೆ ಆಗಮಿಸಿದ್ದಾರೆ. ಅವರು ಕೂಡ ಅವರಿಗೂ ಕೂಡ ಸಂಸ್ಥೆಯ ಪರವಾಗಿ, ಎಲ್ಲರ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನ ಬಯಸ್ತೇನೆ.
ಕನ್ನಡದಲ್ಲಿ ತುಂಬಾ ಕವನಗಳನ್ನೆಲ್ಲ ಬರೀತಾರೆ. ಹಾಗಾಗಿ ನಮ್ಮ ಸಂಸ್ಥೆಗೆ ನಮ್ಮದೇ ಶಿಷ್ಯ, ನಮ್ಮ ಸಿಂ- ಸಂಸ್ಥೆಯ ಶಿಷ್ಯರಾದಂಥ ಅಕ್ಬರ್ ಅವರನ್ನ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಕರೆದು, ಅವರು ಇಲ್ಲಿ ಸಿ ಒ ಆಟೋಮೊಬೈಲ್ ಮಾಡಿದ್ಮೇಲೆ ಮುಂದೆ ಏನ್ ಮಾಡ್ತಾ ಇದ್ದಾರೆ, ಅವರು ಜೀವನದಲ್ಲಿ ಏನೇನು ಗುರಿಯನ್ನ ಇಟ್ಕೊಂಡಿದ್ದಾರೆ ನೋಡಿ, ಎಷ್ಟೊಂದು ಖುಷಿ ಆಗುತ್ತೆ ಅಂತ. ಅಲ್ಲಿ ಕೂತಂತ ಗುರುಗಳಾದಂತ ನಮ್ಗಳಿಗೆ ಅದಕ್ಕಿಂತ ಹೆಮ್ಮೆ ಇನ್ನೊಂದು ಇಲ್ಲ. ನಮಗೆ ನಮಗೆ ಖುಷಿ, ನಮ್ಮ ಪಕ್ಕದಲ್ಲೇ ಕೂತಿದ್ದಾರೆ ಅಂದ್ರೆ ನಾಳೆ ನೀವು ಬಂದು ಕೂರ್ತಕ್ಕಂತ ಸಾಧ್ಯತೆ ಇದೆ. ಈ ತರ ಬೆಳೆಸ್ಕೋಬೇಕು ನೀವು. ಈ ತರ ಬೆಳೆಸ್ಕೊಂಡ್ರೆ ನಮ್ಮ ನಮ್ಮ ಒಂದು ಶಿಕ್ಷಕ ವೃತ್ತಿಗೆ ನಾವು ಸಾರ್ಥಕತೆಯನ್ನು ಇದನ್ನೇ ನಾವು ಕಾಣೋದು ನಾವು. ಹಾಗಾಗಿ ಅವರು ತಮ್ಮ ಅನುಭವವನ್ನ ಹಂಚ್ಕೋಬೇಕು ಅಂತ ನಾನು ಕೇಳ್ಕೊಳ್ತಾ ಮೈಕನ್ನು ನಾನು ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ.
ಇಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಹಿರಿಯರು ಮತ್ತೆ ನನ್ನ ಗುರುಗಳು, ಎಲ್ಲ ಸಂಸ್ಥೆಯ ಸಿಬ್ಬಂದಿ ವರ್ಗದವರು, ಮುಖ್ಯ ಕೇಂದ್ರ ಬಿಂದು, ಕೇಂದ್ರ ಆಕರ್ಷಣೆ ಆಗಿರ್ತಕ್ಕಂಥವ್ರು, ನಿಮ್ಗೂ ಕೂಡ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನ ಪ್ರಾರಂಭ ಮಾಡ್ತೀನಿ. ಬಹುಶಃ ನನ್ಗೆ ಎಲ್ಲಿಂದ ಪ್ರಾರಂಭ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಕೆಲವೊಂದು ವೇದಿಕೆಗಳಲ್ಲಿ ವಿಚಾರ ಇರ್ಬೇಕು, ವಿಷಯ ಇರ್ಬೇಕು, ಅವಾಗ್ಲೇ ಅದಕ್ಕೊಂದು ಅರ್ಥ ಬರುತ್ತೆ ಅಂತ. ಮಾತಾಡೋಕ್ಕೋಸ್ಕರ ಮಾತಾಡೋದಾದ್ರೆ ಯಾವ್ದನ್ ಬೇಕಾದ್ರೂ ಹೇಗ್ ಬೇಕಾದ್ರೂ ಮಾತಾಡ್ಬಹುದು. ಬಟ್ ಸೂಕ್ತವಾದಂಥದ್ದು ಮತ್ತೆ ಸಮಯಕ್ಕೆ ಮಹತ್ವ ಕೊಡಬೇಕು. ಕೇಳದ ಕಿವಿಗಳ ಮುಂದೆ ವೇದಾಂತವು ಸಿದ್ಧಾಂತವು ಸಲ್ಲುವುದಿಲ್ಲ ಸರ್ವಜ್ಞ ಅನ್ನೋ ಹಾಗೆ ನಾನು ಏನೇನೋ ಹೇಳ್ಬಿಡ್ತೀನಿ, ಆದ್ರೆ ನಿಮ್ಗೆ ಇಳಿಸುತ್ತಾ ಅನ್ನೋದು ಬಹಳ ಇಲ್ಲಿ ಮುಖ್ಯ ಆಗುವಂಥದ್ದು. ಇನ್ನೊಂದು ನಾನು ಬಹಳ ಪ್ರಮುಖವಾಗಿ ನಿಮ್ಮನ್ನ ಕುರಿತು ಹೇಳೋದಾದ್ರೆ, ಸರ್ರು ಅವರ ಒಂದು ವೈಯಕ್ತಿಕ ಅನುಭವ, ನಾನು ಮುಂದೆ ಬರ್ಬೋದು. ಆ ಅವರು ಅಷ್ಟೆಲ್ಲ ಹೇಳ್ಬೇಕಾದ್ರೆ ನಿಮ್ಮ ಹತ್ರ ಒಂದು ಪೆನ್ನು ಇರ್ಲಿಲ್ಲ ಅಥವಾ ಒಂದು ಹಾಳೆ, ಒಂದು ಬುಕ್ಕು, ಯಾವ್ದಾದ್ರು ಒಂದು ಪಾಯಿಂಟ್ ನನ್ನ ಜೀವನಕ್ಕೆ ಏನಾದ್ರೂ ಬೇಕಾಗತ್ತಾ? ಅದೇ ಒಬ್ಬ ಸಿನಿಮಾ ನಟ, ಅವನೊಂದ್ ಎರಡ್ ಸಿನಿಮಾ ಮಾಡಿರ್ಲಿ, ಏನೋ ನೀವು ಸಮಯ ಅಲ್ಲ, ಬೇಕಾದ್ರೆ ಹತ್ತು ಗಂಟೆ ಸಮಯ ಇದೆ ಅಂದ್ರೆ ಎಂಟುವರೆಗೆ ಬರ್ತಾ ಇದ್ರೆ ನನ್ಗೆ ಇಂಡಿವಿಜುವಲ್ ಆಗಿ ಒಂದು ಫೋಟೋ ಸಿಗ್ಬಹುದಾ, ಮಾತಾಡಕ್ ಅವಕಾಶ ಇದೆಯಾ ಅಂತ. ಇಲ್ಲ, ನಿಮ್ಮ ಅಭಿಮಾನ ಇಟ್ಕೋಬೇಡಿ, ಅವ್ರನ್ನ ಇಷ್ಟಪಡ್ಬೇಡಿ ಅಂತ ನಾನು ಎಂದಿಗೂ ಹೇಳಲ್ಲ. ಯಾಕಂದ್ರೆ ಅಲ್ಲೂ ಕೂಡ ಒಳ್ಳೆ ಒಳ್ಳೆ ಆದರ್ಶಪ್ರಾಯ ವ್ಯಕ್ತಿಗಳು ಹೋಗಿರ್ತಕ್ಕಂತಹ ನಿದರ್ಶನಗಳಿದಾವೆ. ಆದ್ರೆ ಅಲ್ಲಿ ನಿಮ್ಗೋಸ್ಕರ ಬಂದಿದ್ದಾರೆ ಅವರು. ಅವರ ಒಂದು ವೈಯಕ್ತಿಕ ಅನುಭವ, ಅವರು ನಡೆದು ಬಂದಂತ ಹಾದಿ ಮತ್ತೆ ಉಪದೇಶ. ನಿಮ್ಗೆ ಉಪನ್ಯಾಸ ಮಾಡ್ತಕ್ಕಂಥ ಸರ್ ಹೇಳಿದ್ರು, ನನ್ಗೆ ಸಂಬಳ ಬರುತ್ತೆ, ನೀವು ಕಲ್ತ್ರು ಬರುತ್ತೆ, ಕಲಿದೇ ಇದ್ರು ಬರುತ್ತೆ, ನನ್ ಕರ್ಕೊಂಡ್ರ ಯಾವ್ದಾದ್ರು ಒಂದ್ ಬೇಕಾಗ್ಬೋದು, ಯಾವ್ದಾದ್ರು ಒಂದು ಅಂಶ ನನಗೆ ಆ ಎಲ್ಲಾದ್ರೂ ಒಂದು ಮಾಹಿತಿ ಸಿಗ್ಬೋದು ಅಂತ ಮಾಡಿದ್ರ? ನೀವು ಉತ್ತರ ಕೊಟ್ರೆ ನನ್ ಮಾತ್ ಕೇಳ್ತಾ ಇದ್ದೀರಾ ಅಂತ ನನ್ಗೆ ಅನ್ಸುತ್ತೆ. ಒಂದ್ ಎರಡ್ ಮಾತ್ ಹೆಚ್ಚಿಗೆ ಆಡ್ತೀನಿ, ಇಲ್ಲ ಅಂದ್ರೆ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಮಾತಾಡ್ತೀನಿ. ಯಾರಾದ್ರೂ ಆ ರೀತಿ ಯೋಚನೆ ಮಾಡಿದ್ರಾ? ಆಲೋಚನೆ ಮಾಡಿದ್ರಾ? ನೀವು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಒಂದು ಮಾತು ಹೇಳಿದ್ದಾರೆ. ಇದು ನನ್ನ ಹೈಸ್ಕೂಲ್ ಅಲ್ಲಿ ಅಲ್ಲಿ ಕೂತಿದಾಗ ನಮ್ಗೆ ದಿನನಿತ್ಯ ಒಂದು ಪೇಪರ್ ನುಡಿಮುತ್ತು ಓದಿಸ್ತಾ ಇದ್ರು. ವಿದ್ಯಾರ್ಥಿಗಳು ಭತ್ತದ ಚೀಲಗಳಾಗಬಾರದು, ಭತ್ತದ ಗದ್ದೆಗಳಾಗಬೇಕು ಅಂತ ಹೇಳಿದ್ರು. ಯಾಕೆ ಅಂದ್ರೆ ಹೇಳಷ್ಟಷ್ಟೇ ನಾನು ಕಲಿತೀನಿ, ನನಗ್ ಬಂದಷ್ಟೇ ನಾನು ತಿಳಿತೀನಿ ಅಂದ್ರೆ ಆಗೋಕ್ಕಿಲ್ಲ ಅಲ್ವಾ? ನಿಮ್ಗೆ ಒಂದು ಇವಾಗ ವ್ಯವಸ್ಥಿತ ಜಾಗ ಇದೆ. ಒಂದ್ ಸಮಯದಲ್ಲಿ ನಾವು ಒಳಗಡೆ ಬಂದಾಗ ಎಲ್ಲ ಒಂದು ನಾನು ನಾನು ಅಲ್ಲಿ ಕೂತ್ಕೊಂಡು ಏನ್ ಗೇಲಿ ಮಾಡ್ತಿದ್ದೆ ನನ್ನ ಸ್ನೇಹಿತರ ಜೊತೆ ಅಂದ್ರೆ, ನಾವು ನೂರ್ ಜನ I T I ನಮ್ಮ ಹೊಸ ಟ್ರೇಡು, ಇವಾಗ ನಮ್ಮ ಪೂರ್ವ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರ ಒಂದು ಕಲ್ಪನೆ ಅದು, ಒಂದು ವಿದ್ಯಾರ್ಥಿ ಈಚೆ ಬಂದ್ರೆ ಅವ್ನ ಎಲ್ಲಾ ಸ್ಕಿಲ್ ಕಲ್ತ್ಕೊಂಡು ಬಂದಿರ್ಬೇಕು ಅಂತ ಸಿ ವೈ ಆಟೋಮೊಬೈಲ್ ಅಲ್ಲಿ ಎಲ್ಲಾ ಟ್ರೇಡ್ ಅನ್ನ ಎರಡೆರಡು ತಿಂಗಳು ನಮ್ಗೆ ಕಲಿಸ್ತಾರೆ. ನಂತರ ನಾವು electrician, mechanic, diesel engine, petrol engine ಆಯ್ಕೆ ಮಾಡ್ಕೋಬೇಕಾಗಿತ್ತು. ನಮ್ಗೆ ಇಂಡಿವಿಜುವಲ್ ಇದು ಕಟ್ಟಡ ಸಿಕ್ಕಿರ್ಲಿಲ್ಲ. ಅವಾಗ ಇಲ್ಲಿ ಇರ್ತಕ್ಕಂಥ ಕ್ಲಾಸ್ ಅಲ್ಲಿ ನಾನು ಇವತ್ತು ಈ ಸ್ಥಾನಕ್ಕೆ ಬರಕ್ಕೆ ಅದೇ ಒಂದು ಕಾರಣ. ಏನು ಅಂದ್ರೆ ಅದನ್ನೆಲ್ಲ ನಾನು ತುಂಬೆಲ್ಲ ಹೊಡೆದಿ ಗುಡಿಸಿ ಟೇಬಲ್ ಎಲ್ಲ ಅರೇಂಜ್ ಮಾಡುವಂತ ಒಂದು ಶ್ರಮ ಪಟ್ಟೆ. ಅದನ್ನ ಸರ್ ನಾವ್ ಹೇಳ್ತೀವಲ್ಲ, ಕಷ್ಟ ಪಡೋರ್ ಕಾಲ ಪಡ್ತಾ ಇರಿ, ಎಲ್ಲೋ ಒಂದ್ ಕಡೆ ಯಾವ್ದೋ ಒಂದ್ ಕಣ್ಣು ನಿಮ್ಮನ್ನ ಗಮನಿಸ್ತಾ ಇರುತ್ತೆ. ಯಾವಾಗ ಎಲ್ಲಿ ಯಾವ ರೀತಿ ಅದೊಂದು ಆ ನಮ್ಗೆ ಒಂದ್ ದಾರಿ ಮಾಡ್ಕೊಡುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲ್ಲ, ಆಯ್ತಾ? ನಾನು ನಿಮ್ಗೆ ಹೇಳ್ತಕ್ಕಂಥ ವಿಚಾರ ಇಷ್ಟೇ. ನಾನು ಇಲ್ಲಿ ಪ್ರಥಮವಾಗಿ ಬಂದಾಗ ಕೆಲವೊಂದು ನನಗೆ ನಾನೇ ನನ್ನ ಸ್ನೇಹಿತರ ಜೊತೆ ನಿರ್ಬಂಧನೆಗಳು ಮಾಡ್ಕೊಂಡಿದ್ದೆ. ಒಂದು, ನನಗೆ ಯಾರು ಕೂಡ ಬೈಗುಳ ಪದ, ಬ ಬಡಿ ಮಗನೇ ಇದಿರ್ತ ಈ ಕೆಟ್ಟ ಪದಗಳು ಬಳಸಿ ನನ್ನ ಸಂಬೋಧಿಸಬಾರ್ದು. ಇನ್ನೊಂದು, ಬೀಡಿ, ಸಿಗರೇಟು, ಪಾನ್ ಪರಾಗು ದುಶ್ಚಟಗಳಿಗೆ ನಾನು ಒಂದ್ ರೂಪಾಯಿನೂ ಸ್ನೇಹಿತರಾದ್ರೂ ಕೂಡ ಖರ್ಚು ಮಾಡಲ್ಲ. ಇದೆರಡು ನಾನು ಮುಂಚಿತವಾಗ್ಲೇ ನಾನು ಸ್ನೇಹ ಮಾಡೋಕ್ ಮುಂಚೆ ಹೇಳ್ಕೊಂಡಿದ್ದೆ. ಇವತ್ತಿಗೂ ಕೂಡ ನಾನು ಧೂಮಪಾನನೂ ಮಾಡಲ್ಲ, ಬೇರೆ ಯಾವ ದುಶ್ಚಟಗಳನ್ನು ಕಲ್ತಿಲ್ಲ. ನನ್ನ ಇಪ್ಪತ್ತು ವರ್ಷದ ವಿದ್ಯಾರ್ಥಿ ದೆಸೆಯಿಂದ ನಾನು ಅಲ್ಲಿ ತನಕ ಇಲ್ಲಿ ಗಂಟ ಬರೋಕೆ ಅಷ್ಟೊಂದು ಸಹನೆ ನಿಮ್ಮಲ್ಲಿ ಇಲ್ಲದೆ ಇರ್ಬೋದು. ಯಾಕಂದ್ರೆ ಇವತ್ತಿರ್ತಕ್ಕಂಥ ಯುಗದಲ್ಲಿ ನೀವು ಬಹಳಷ್ಟು ಬೇಗ ಅಂದ್ರೆ ಸಕ್ಸಸ್ನು ಕೂಡ ನೀವು ತಾಳ್ಮೆಯಿಂದ ಪಡ್ಕೊಳ್ಳೋಕೆ ನಿಮ್ಮ ಹತ್ರ ಆಗೋದಿಲ್ಲ. ಯಾಕಂದ್ರೆ ನೀವು ಇರ್ತಕ್ಕಂಥ ಸ್ಥಿತಿಲಿ ಬೇಕಾದ್ರೆ ನಾನು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಹಿಂದೆ ಉಳಿತೀನಿ. ಯಾಕಂದ್ರೆ ಇವತ್ತು ನಿಮ್ ಹಿಂದೆ ಮುಂದೆ ಸುತ್ತ ನಮ್ಗೆ ಹೇಳೋರು ನಿಮ್ಗೆ ತುಂಬಾ ಆಕರ್ಷಣೀಯ ವಸ್ತುಗಳು ಸಿಗ್ತವೆ, ನೀವು ಆ ಕಡೆ ಹೋಗ್ದೇನೆ ನಿಮ್ಮ ಗುರಿ ಹತ್ತ ಹೋಗ್ಬೇಕು ಅಂತ. ಆದ್ರೆ ನಾನ್ ಹೇಳ್ತೀನಿ ನಿಮ್ಗೆ ಇನ್ನೂ ಕಷ್ಟ ಇದೆ, ಯಾಕಂದ್ರೆ ಕೈಯಲ್ಲೇ ಇದೆ. ಬೆನ್ನತ್ತಿದ ಬೇತಾಳ ಅಂತ ಹೇಳ್ತಿದ್ವಿ, ನಮ್ಗೆ ಆಲೋಚನೆ ಇತ್ತು ಅವತ್ತು, ನಿಮ್ಮ ಹತ್ರ ಮೊಬೈಲೇ ಇದೆ. ಒಂದು ಕ್ಷಣಕ್ಕೆ ಯಾವ್ದೋ ಒಂದು ವಿಚಾರ ಮಹತ್ವವಾದ ನೋಡ್ತಾ ಇದ್ರೆ ಇನ್ನೊಂದ್ ಯಾವ್ದೋ ಬಂದು ಅದನ್ನ ಡಿಸ್ಟರ್ಬ್ ಮಾಡ್ಬಿಡುತ್ತೆ. ನಾನ್ ಸರ್ ಹತ್ರ ಮೈಕ್ ಇಸ್ಕೊಂಡು ಹೇಳೋಣ ಈ ಮಾತನ್ನ, ವಿಡಿಯೋಗಳು ಮಾಡ್ಕೊಳ್ಳಿ. ಯಾಕೆ ಗೊತ್ತಾ, ಇದು ನಿಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅಂಶ ಹೇಳೋಕ್ ಬಂದಿರೋದು ನಾವು. ಒಂದು ಸಿನಿಮಾ ನಟ ಅವನ ಸಿನಿಮಾಗೆ ಏನ್ ಬೇಕು, ಮತ್ತೆ ಅವನ ಜನಪ್ರಿಯತೆಗೆ ಏನ್ ಬೇಕು, ಒಬ್ಬ ರಾಜಕಾರಣಿ ಅವನ ಒಂದು ಜನಪ್ರಿಯತೆಗೆ ಏನ್ ಬೇಕು, ಇಷ್ಟನ್ನ ಹೇಳ್ತಾನೆ. ನಿಮ್ಗಳ ಕುರಿತು, ನಿಮ್ಮ ಜೀವನದ ಕುರಿತು ನಿಮ್ಗೋಸ್ಕರ ಯಾರೋ ಬಂದಿದ್ದಾರೆ ಅಂದ್ರೆ ನೀವೇ ಅದಕ್ಕೆ ಆದ್ಯತೆ ಕೊಡ್ಬೇಕಾಗಿರೋದು, ಆಯ್ತಾ? ಇಷ್ಟ ಹೇಳಿದ್ಮೇಲೂ ನಿಮ್ಮ ಹತ್ರ ಯಾರ್ದು ಒಂದು ಇಲ್ಲ. ಯಾಕೆ ಒಂದು ರೀಲ್ಸ್ ಮಾಡ್ಕೋತೀರಾ, ಎಲ್ಲೋ ಒಂದು ಗಲಾಟೆ ನಡೀತಾ ಇದೆ, ಯಾವ್ದೋ ಒಂದು ಸಂದರ್ಭನ ನಿಮ್ಗೋಸ್ಕರ ಬಂದಿರೋ ಸಂದರ್ಭನ ನೀವು ಜೋಪಾನವಾಗಿ ಇಟ್ಕೊಳಲ್ವಾ? ಇಟ್ಕೊಳಕ್ ಇಷ್ಟಪಡಲ್ವಾ? ನನ್ ಪ್ರತಿಯೊಂದು ಕ್ಷಣನೂ ಇವತ್ತು ಹಿಂದೆ ಡೈರಿ ಬರೆಯೋ ಅಭ್ಯಾಸ ಇತ್ತು. ನಾನು ಒಂದು ಸೆಕೆಂಡ್ ಇಯರ್ಗೆ ಕೆಲವರು ಬಿಟ್ಬಿಟ್ಟು ಅರವತ್ ಜನ ಆದ್ವಿ. ಅರವತ್ ಜನದಲ್ಲಿ ನಾನು, ನನ್ನ ಸ್ನೇಹಿತ ರಾಜೇಶ, ಮಹೇಶ, ಸುರೇಶ ಮೂರು ಜನಕ್ಕೆ ಏನ್ ಮಾಡ್ತಾರೆ, ಡೀಸೆಲ್ ಇಂಜಿನ್ ಒಬ್ಬರಿಗೆ, ಪೆಟ್ರೋಲ್ ಇಂಜಿನ್ ಒಬ್ಬರಿಗೆ, ಎಲೆಕ್ಟ್ರಿಷಿಯನ್ ಒಬ್ಬರಿಗೆ, ಇನ್ನೊಬ್ಬರಿಗೆ ಸರ್ ಹತ್ರ ಹೇಳಿರ್ತಾರೆ ಹಾರ್ಡ್ ವರ್ಕ್ ಮಾಡ್ಬೇಕು, ನಾವ್ ಏನ್ ಕೆಲಸ ಕೊಟ್ರು ಇಲ್ಲ ಅಂದೆ ಮಾಡ್ಬೇಕು, ಅಂತವನೊಬ್ಬ ಇದ್ರೆ ಹೇಳಿ ಅಂತ ನನಗೆ ಆಯ್ಕೆ ಮಾಡಿರ್ತಾರೆ. ನಾನ್ ಸರ್ಗೆ ಹೇಳ್ತೀನಿ, ಇಲ್ಲ ಸರ್ ನನ್ನ ತಲೆಯಲ್ಲಿ ಒಂದಿರುತ್ತೆ, ಮನೆ ಮುಂದೆನೆ ಒಂದು ಟಿ ವಿ ಎಸ್ ಕಂಪ್ನಿ ಇದೆ, ನಾನು ಅಲ್ಲಿ ಹೋಗಿ ಐದೂವರೆ ಸಾವಿರ ಸಂಬಳ ಬರುತ್ತೆ, ಆ, ಏನೋ ಆ ಆಲೋಚನೆಲೇ ಇದ್ದೆ. ಸರ್ ಇಲ್ಲ ಸರ್, ನಾನು ಯಾವ ಕಂಪ್ನಿಗೂ ಹೋಗಲ್ಲ, ಊರಲ್ಲೇ ನಾನು ಹೋಯ್ತೀನಿ ಅಂತ ಕರ್ದ್ಬಿಟ್ಟು ನನ್ಗೊಂದು ತಿಳುವಳಿಕೆ ಹೇಳಿದ್ರು. ನೋಡಿ ಅಕ್ಬರ್, ಐದ್ ಸಾವಿರ ದುಡಿತಾ ಇದ್ದೀರಾ, ಸಾವಿರ ಇನ್ನೊಂದ್ ಸಾವಿರ ಸಾಲ ಮಾಡೋ ಸಂದರ್ಭ ಬಂದ್ರೆ ನಿಮ್ಮ ಆ ದುಡಿಮೆ ದುಡಿಮೆ ಅಲ್ಲ. ಎರಡ್ ಸಾವಿರ ದುಡಿತಾ ಇದ್ದೀರಾ, ಐನೂರು ರೂಪಾಯಿ ಮಿಕ್ತಾ ಇದೆ, ಒಂದೂವರೆ ಸಾವಿರ ಖರ್ಚಾಗ್ತಾ ಇದೆ ಅಂದ್ರೆ ಅದನ್ನ ನೋಡಿ. ದುಡ್ಡಿಗೆ ಯಾವತ್ತೂ ಮಹತ್ವ ಕೊಡ್ಬೇಡಿ, ಒಳ್ಳೆ ರೆಪ್ಯುಟೇಷನ್ ಕಂಪ್ನಿ ಅಂತ ಕಳಿಸಿ ನನ್ಗೆ ಬುದ್ಧಿವಾದ ಹೇಳಿದ್ದಕ್ಕೆ ನಾನು ಸ್ವಲ್ಪ ಫಿಸಿಕಲ್ ಆಗಿ ಫಿಟ್ ಆಗಿದ್ದೆ. ನೋಡಿದ ತಕ್ಷಣ ನನ್ಗೆ ಹೇಳಿದ್ದು, ನಾವ್ ಏನ್ ಕೆಲಸ ಹೇಳ್ತೀವಿ ಅದನ್ನ ಪ್ರಶ್ನೆ ಮಾಡದೆ ಮಾಡ್ಬೇಕಪ್ಪ ಅಂದಾಗ ಹ್ಞೂ ಅಂದೆ. ಹೋದ ತಕ್ಷಣನೇ uniform, I C I C I bank A T M card, appointment letter, R ತಿಂಗಳು ಟ್ರೈನಿಂಗ್ ಪೀರಿಯಡ್ ಅಲ್ಲೇ ನನ್ಗೆ ಎರಡೆರಡು ಸಾವಿರ ಸಂಬಳ, ಇನ್ ಯಾವ ನಮ್ಮ ಬ್ಯಾಚ್ಮೇಟ್ಸ್ಗೂ ಸಿಗದೆ ಇರ್ತಕ್ಕಂಥ ಅವಕಾಶ ನನಗೆ ಸಿಕ್ತು. ಅವಾಗ ನಾನು ಇಲ್ಲ ಸರ್ ಆಗೋದೇ ಇಲ್ಲ ಅಂದ್ರೆ, ಇವತ್ತು ನಾನು ಒಂದ್ ದಿನಕ್ಕೆ ಸಾವಿರನೂ ದುಡಿತೀನಿ, ಹತ್ತು ಸಾವಿರನೂ ದುಡಿತೀನಿ, ಐದ್ ಸಾವಿರನೂ ದುಡಿತೀನಿ. ನಾನು ಇವತ್ತಿಗೂ ದುಡ್ಡು ಮಹತ್ವ ಕೊಡ್ತಾ ಇಲ್ಲ. ಯಾಕಂದ್ರೆ ನನಗೆ ನೆಮ್ಮದಿ ಕೊಡೋದು ನನ್ ದುಡಿಮೆ, ನನ್ ಕೆಲಸ ಮಾಡಿ ಗಳಿಸಿದ ಆದಾಯ ಹೊರತು ದುಡ್ಡಲ್ಲ.
ಎಷ್ಟೋ ಜನರ ಹತ್ರ ದುಡ್ಡು ತುಂಬಾ ಇದೆ, ಆದ್ರೆ ಅವ್ರಿಗೆ ಏನ್ ಮಾಡ್ಬೇಕು, ಸದುಪಯೋಗ ಹೆಂಗ್, ಆ ಜೀವನಕ್ಕೆ ಹೆಂಗೆ ಅದನ್ನ ಬಳಸ್ಕೊಂಡು ನಾವು ಖುಷಿ ಪಡ್ಬೇಕು, ನೆಮ್ಮದಿ ಕಾಣ್ಬೇಕು ಅನ್ನೋದಿಲ್ಲ. ನಿಮ್ಗೆಲ್ಲರಿಗೂ ಯಾರೋ ಒಬ್ರು ನಿಮ್ಮ ಕ್ಲಾಸಲ್ಲಿ ತುಂಬಾ ಬಡವರು ಇರ್ತಾರೆ, ಇದ್ದೇ ಇರ್ತಾರೆ. ಪ್ರತಿಯೊಂದು ಗುಂಪಲ್ಲಿ ಒಂದ್ ಹತ್ತು ಜನ ಇದ್ರೆ ಒಂದಿಬ್ರು ಒಬ್ರು ಅವ್ರಿಗೆ ಮನೆ ಕಡೆ ಇರಲ್ಲ. ನಮ್ ಸಂದರ್ಭದಲ್ಲೂ ಅವನು ಬರುವಾಗ ಬ್ಯಾಗ್ ಇರ್ಲಿಲ್ಲ, ಏನೋ ಇರ್ಲಿಲ್ಲ. ಆದ್ರೆ ನನ್ನ ಹತ್ರ ನನ್ಗೆ ಆಲೋಚನೆ ಇತ್ತು, ಒಪ್ತಾ ಇರ್ಲಿಲ್ಲ. ಏನು ಅಂದ್ರೆ, ನಾವು ಅಲ್ಲಿರೋರು ಯಾವ್ದೋ ಒಂದು ಟೀ ಸಿಗರೇಟ್ ಅಂತ ಇಪ್ಪತ್ತು ಐವತ್ತು ಖರ್ಚು ಮಾಡ್ತೀವಿ. ಯಾವತ್ತೋ ಒಂದಿನ ಏನ್ ಮಾಡಿ ಐದ್ ಜನ ಆರ್ ಜನ ಅವ್ನ್ ತೊಂದ್ರೆ ಇದೆ ಅನ್ಸಿದ್ರೆ ಆ ದುಡ್ಡನ್ನ ಹಾಕಿ ಅವ್ನ್ಗೇನೋ ಒಂದ್ ಕೊರತೆ ಇರೋದನ್ನ ಪೂರೈಸ್ಬಿಡಿ. ನಿಮ್ಮ ಅವನು ಯಾವತ್ ತನಕ ನೆನೆಸ್ಕೊತಾನೆ ಅಂದ್ರೆ ಅವ್ನ್ ಲೈಫಲ್ಲಿ ಏನೋ ಒಂದು ಆಗ್ತಾನೆ. ಯಾಕಂದ್ರೆ ಕಷ್ಟ ಅಂತ ಇರೋರೇ ಸಾಧನೆ ಮಾಡಿರೋದು, ಆಯ್ತಾ? ಕಷ್ಟ ತುಂಬಾ ಶ್ರಮ. ಯಾವುದೇ ಸಾಧಕರನ್ನ ಕರೆದ್ ನಿಲ್ಸ್ಬಿಟ್ರು ಏನ್ ಕ-, ಇವಾಗ ನಾನು ವೈಯಕ್ತಿಕ ಹೇಳ್ಕೊಂಡು ನನ್ ಸಮಯ ವ್ಯರ್ಥ ಮಾಡಲ್ಲ. ಬೇಕಾಗಿರೋದು ನಿಮ್ಗೇನು, ನಿಮ್ಮ ಒಂದು, ಆ, ಇದಕ್ಕೆ ಹೆಚ್ಚು ಮಾತಾಡಿ ಕಡಿಮೆ ಅರ್ಥ ಮಾಡಿಸೋದಕ್ಕೆ ಕಡಿಮೆ ಮಾತಾಡಿ ಹೆಚ್ಚು ಅರ್ಥ ಮಾಡಿಸ್ಬೇಕು ಅಂತ ಹೇಳ್ತಾರೆ. ನಾನ್ ತುಂಬಾನೇ ಸುದೀರ್ಘವಾಗಿ ಮಾತಾಡ್ತಾ ಇದ್ರು ನಿಮ್ಗೂ ಬೇಸರ ಅನ್ನಿಸ್ಬಿಡುತ್ತೆ, ಕೆಲವೊಂದು ಅಂಶನೂ ನೆನ್ಪಿರಲ್ಲ. ಹಾಗಾಗಿ ಒಂದಷ್ಟು ಇನ್ನೊಂದು ಏಳು ನಿಮಿಷ ಅಥವಾ ಇದ್ರಲ್ಲಿ ಮುಗಿಸ್ಬಿಡ್ತೀನಿ. ನಿಮ್ಮ ಈ ಈ ಅವಧಿನ ಕೊಡಿ. ನಾನು ಎಷ್ಟೇ ತಂದು ದುಡ್ಡು ಕೊಟ್ಬಿಟ್ಟು ಈ ಸ್ಥಾನ, ಈ ಸಮಯ, ಈ ವಯಸ್ಸು ನನಗೆ ಕೊಡಿ ಅಂದ್ರೆ ಇವಾಗ ಸಿಗಕ್ಕಿಲ್ಲ. ಸಿಗುತ್ತಾ ನನ್ಗೆ? ಸರ್ ಅಡ್ಮಿಷನ್ ಮಾಡ್ಕೋತೀರಾ ನೀವು? ನನ್ಗೆ ಅಲ್ಲಿ ಕೂರಿಸ್ತೀರಾ? ಏನೋ ಒಂದ್ ದಿನ, ಏಳು ದಿನ ಏನೋ ಒಂದು ಇದರಿಂದ ಗೌರವಾರ್ಥವಾಗಿ ಹೋಗಪ್ಪ ಕೇಳ್ತಾವನೆ ಅಂತ ಮಾಡ್ಬೋದು. ಆದ್ರೆ ಅವರು ಈ ಒಂದು ಸಂಸ್ಥೆಯ ಒಂದು ಶಿಷ್ಟಾಚಾರ ಇರುತ್ತೆ, ಕೇಳಿದ ತಕ್ಷಣ ಅಥವಾ ಎಲ್ಲದಕ್ಕೂ ಅವಕಾಶ ಇರಲ್ಲ. ಇವತ್ತು ನೀವು ಅವ್ರು ಬಂದು ನಿಮ್ಗೆ ಯಾಕೋ ಕಟಿಂಗ್ ಮಾಡ್ಸಿದ್ಯಾ ಅಂತ ಹೇಳಿದ್ರೆ ಅದರ ಹಿಂದೆ ನಿಮ್ಗೊಂದು ಅರ್ಥ ಇರುತ್ತೆ. ನಿಮ್ಮ ಬದುಕಿನ ಬಗ್ಗೆ ಅವ್ರು ಚಿಂತನೆ ಮಾಡ್ತಾ ಇದಾರೆ ಅಂದ್ರೆ ನೀವು ಹೆಂಗ್ ಬೇಕಾದ್ರೂ ಬನ್ನಿ, ಕ್ಲಾಸಲ್ಲಿ ಅಟೆಂಡೆನ್ಸ್ ಕೊಡ್ತಾರೆ, ಪರೀಕ್ಷೆಗೂ ಕೂರಿಸ್ತಾರೆ, ಮುಂದಿನ ನಿಮ್ಮ ಜೀವನ ಸುಧಾರಣೆ ಆಗಲ್ಲ. ಇವತ್ತೇನಾದ್ರೂ ಅವ್ರು ಬೈದ್ರೆ ಆ ಬೈಗುಳದ ಹಿಂದೆ ಇರೋ ಅರ್ಥನ ಅರ್ಥ ಮಾಡ್ಕೊಂಡು ಅದನ್ನ ಸ್ವೀಕಾರ ಮಾಡಿ. ನೋಡಿ, ಮಾತೃದೇವೋಭವ, ತಾಯಿ ದೇವರು ಅಂತೀವಿ, ಪಿತೃದೇವೋಭವ, ತಂದೆನೂ ದೇವರು ಅಂತೀವಿ, ಆಚಾರ್ಯ ದೇವೋಭವ, ಆಚಾರ್ಯ ಅಂದ್ರೆ ಗುರು, ಗುರು ಹಿರಿಯರು. ಸುಮ್ ಸುಮ್ನೆ ಬಂದು ಯಾರ್ಯಾರಿಗೋ ಈ ಬುದ್ಧಿ ಹೇಳಲ್ಲ. ಈ ಜಾಗದಲ್ಲಿ ಒಂದು ಗೋಡೆ ಕಟ್ಟಬೇಕಾದ್ರೆ ಇಟ್ಕೆನ ಸುಮ್ನೆ ಕಟ್ತಾ ಹೋಗಲ್ಲ, ಮಟ್ಕೋಲಿ ಎತ್ ನೋಡ್ತೀವಿ, ತೂಗುದುಗುಂಡ್ ಬಿಟ್ಟು ನೋಡ್ತೀವಿ, ಕರ್ಣಿ ತಕೊಂಡ್ ಹೊಡಿತೀವಿ. ಅದರ ಅರ್ಥ ಬಹಳಷ್ಟು ದೀರ್ಘಕಾಲ ಅದು ಒಂದು ಕಟ್ಟಡದಲ್ಲಿ ಉಳಿಲಿ ಅಂತ, ಇಲ್ಲ ಅಂದ್ರೆ ಬಿದೋಯ್ತದೆ. ನಿಮ್ಮನ್ನ ಯಾರೋ ಹೊಡಿತಾವ್ರೆ, ಬೈತಾವ್ರೆ, ಅದರ ಅರ್ಥ ನಿಮ್ಮ ಜೀವನಕ್ಕೆ ನಿಮ್ಗೆ ದಾರಿ ದೀಪವಾಗಿ ಅವ್ರು ಏನೋ ಒಂದು ಸದುದ್ದೇಶದಿಂದ ನಿಮ್ಗೆ ಹೇಳ್ತಾ ಇದ್ದಾರೆ ಹೊರತು ಅದರಲ್ಲಿ ನೀವು ಯಾವುದೇ, ನನ್ಗೆ ಆಡಿಟೋರಿಯಂ ಅಲ್ಲಿ ಶಿವರಾಮ್ ಸರ್ ಅಂತ ಇದ್ರು, ಬಿಟ್ಟರ್ ಕ್ಲಾಸ್ ತಗೋತಾ ಇದ್ರು. ನಾನು ಒಂದ್ ಸ್ವಲ್ಪ ನೇರವಾದಿ ಪ್ರಶ್ನೆ ಮಾಡಿದ್ರೆ ಹಾಗಾಗೆ ಮಾತಾಡ್ಬಿಡ್ತಾ ಇದ್ದೆ. ಕಬೋರ್ಡ್ ಬೀಗ ಹೊಡಿತಾ ಇದ್ದೆ ಒಂದಿನ, ಆಕ್ಸೆಬ್ಲೇಟ್ ತಗೊಂಡ್ ಕುಯ್ಕೊಂಡು ಸುತ್ತಿಗೆ ತಗೊ ಹೊಡ್ಕೊಂಡು ಬಂದ ತಕ್ಷಣ ಕೇಳಿದ್ರು, ಏನೋ ಆಯ್ತು ಬೀಗ ಅಂತ. ಸರ್ ಸಿನಿಮಾ ಹೋಗಿದ್ದೆ, ಥಿಯೇಟ್ರಲ್ಲಿ ಎಲ್ಲೋ ಕರ್ಚಿಪ್ ತೆಗಿಬೇಕಾದ್ರೆ ಬೀಳಿಸ್ಬಿಟ್ಟಿದ್ದೆ. ಅದು ಅವ್ರಿಗೆ ಹೆಂಗ್ ಅನ್ಸಿದೆ ಅಂದ್ರೆ, ನನ್ನನ್ನ ಗುರು ಅಂತ ಬೆಲೆ ಕೊಡದೆ ಈ ಮಾತನ್ನ ಅವನು ಗೇಲಿ ತರ ಹೇಳಿದಾನೆ ಅಂತ. ಆಡಿಟೋರಿಯಂ ಅಲ್ಲಿ ಎಲ್ಲಾರ ಮುಂದೆ ಏನ್ ಹೇಳ್ತಾರೆ ಅಂದ್ರೆ, ಪಾಠ ಮಾಡ್ತಿರ್ಬೇಕಾದ್ರೆ ಒಬ್ಬ ಅವನೇ, ಅವನ್ ಎಂತ ಅವಿವೇಕಿ ಅಂದ್ರೆ ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ, ಒಬ್ಬ ಗುರು ಹತ್ರ ಹಿಂಗ್ ಮಾತಾಡ್ಬೋದಾ, ಹಾ ನನ್ಗೆ ಈ ರೀತಿ ಹೇಳ್ತಾನಲ್ಲ ಅಂತ. ನಾನು ಅದನ್ನ ಸತ್ಯ ವಿವರಿಸಿತ್ತು, ಎದ್ ನಿಂತ್ಕೊಂಡೆ. ಸರ್ ಅವಾಗ ಸೂರ್ಯವಂಶ ಡೈಲಾಗ್ ಇತ್ತು ಒಂದು, ನನ್ಗೆ ಗೊತ್ತಿತ್ತು ಏನಾದ್ರು ಬಂದ್ರೆ ನಾನು ಮ್ಯಾಚ್ ಮಾಡ್ಕೊಳಕ್ಕೆ ಏನ್ ಮಾಡಿದೆ, ಒಂದು ಉದಾಹರಣೆ ಕೊಟ್ಟು. ಉಳಿ ಏಟ್ನ ಪೆಟ್ಟು ಅಂದ್ರೆ ಕಲ್ಲು ಶಿಲೆ ಆಗೋಲ್ಲ, ನೇಗಿಲು ಉಳೋದನ್ನ ಭೂಮಿ ನೊಂದ್ಕೊಳ್ಳಿದ್ರೆ ಫಲ ಕೊಡಲ್ಲ ಸರ್ ಅನ್ಬಿಟ್ಟೆ. ಬಲ್ನನ್ ಮಗ ಕಣೆ ನೀನು ಅಂತ. ನೋಡಿ, ನಾನು ಮಾತಾಡಿರುವಂತದ್ದು ಸತ್ಯ ಇರೋದಕ್ಕೆ ನಾನು ಅಲ್ಲೂ ಸಮರ್ಥನೆ ಮಾಡ್ಕೊಂಡೆ, ಅವ್ರ ಹತ್ರನೂ ಶಬಾಸ್ಗಿರಿ ತಗೊಂಡೆ. ನಾನು ಹೇಳ್ತಾ ಇರೋದೇನ್ ಗೊತ್ತಾ, ನೈಜತೆಯಿಂದಿರಿ, ನಟನೆ ಮಾಡ್ಬೇಡಿ. ಸರ್ ಹತ್ರ ಬಂದು ಹಂಗೆ ಹಿಂಗೆ ಸರ್ ನಡೆದಿರೋ ಸಂದರ್ಭ ಹಿಂಗಿತ್ತ, ನನ್ಗೆ ಆರೋಗ್ಯ ಸಮಸ್ಯೆ ಇತ್ತ ಬರ್ಲಿಲ್ಲ ಅಂತೇಳಿ ಸುಮ್ ಸುಮ್ನೆ ಶುಲ್ಕ ಕಾರಣ ಅಲ್ಲಿ ಎಲ್ಲೋ ಆ, ಯಾವ್ದೋ ಒಂದು ಇದಕ್ ಹೋಗೋದು, ಸಿನಿಮಾಗ್ ಹೋಗೋದು, ಹೋಗಿ ನಿಮ್ ವಯಸ್ಸಲ್ಲಿ ಸಮಯ ಇರುತ್ತೆ, ಬಟ್ ಕಲಿಯುವಂತ ಸಮಯ ಹೊರಟೋದ್ರೆ ಕಲ್ಸಕ್ ಯಾರು ಸಿಗಲ್ಲ. ಇದು ನಿಮ್ಗೆ ಒಂದು ಸರ್ಕಾರಿ ಸಂಸ್ಥೆ, ಇದನ್ನೇ ನಾವು ಹೊರಗಡೆ ಪಡಿತೀವಿ. ಈ ವಿದ್ಯಾಭ್ಯಾಸನೇ ಅಂದ್ರೆ ತುಂಬಾ ಕಷ್ಟ ಇದೆ. ಯಾರೋ ಹೇಳಿದ್ರು ಇಲ್ಲಿ ಸ್ಕಾಲರ್ಶಿಪ್ಗೋಸ್ಕರ ನಿಮ್ಮ ಒಂದು ಆ, ಏನೋ ಆಧಾರ ನಿಮ್ಗೆ ಬರ್ತಕ್ಕಂಥದ್ರಲ್ಲೇ ನಿರ್ಲಕ್ಷ್ಯ ತೋರಿಸಿದ್ರೆ ನೀವು ಆಗಲ್ಲ. ಏನಿದೆ ಸಮಯಕ್ಕೆ ಸರಿಯಾಗಿ ಕೊಟ್ಕೊಳ್ಳಿ. ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ ಸರ್, ನೀವೆಲ್ಲ ಮಾಡಿದೀರಾ, ಖಂಡಿತ ನಾನು ಉತ್ತಮ ಅಂಕಗಳನ್ನು ಪಡೆದಿಲ್ಲ. ಏನೋ ಒಂದು ನಾವೊಂದು ಪರೀಕ್ಷೆ ಬಂತ ಪಾಸ್ ಆಗಕ್ಕೆ ಏನ್ ಬೇಕೋ ಅಷ್ಟು ಗ್ರಹಿಕೋತಾ ಇದ್ದೆ, ಓದೋ ಹವ್ಯಾಸ ಇರ್ಲಿಲ್ಲ. ತೈಲವ ಕೊಟ್ಟಿ ಕೇಶ ವೃದ್ಧಿ ವೃದ್ಧಿ ಆಗುವುದೆಂದರೆ ಜನ ನಂಬುವರೇನಯ್ಯ, ಹೆತ್ತವರಿಗೆ ಅನ್ನವ ನೀಡದೆ ಲಿಂಗಕ್ಕೆ ಹೋಗಿ ಹಾಲಿನ ಅಭಿಷೇಕ ಮಾಡಿದರೆ ಲಿಂಗ ಮೆಚ್ಚುವುದೇನಯ್ಯ ಅಂತ. ನಾವು ಮಾಡುವಂತ ಸಂದರ್ಭದಲ್ಲೇ ನಾವು ಮಾಡ್ತಾ ಇಲ್ಲ. ಅಲ್ಲಿ ಹೋದ್ರೆ ಎಲ್ಲೋ ಒಂದ್ ಕಡೆ ಪುಣ್ಯ ಸಿಗುತ್ತೆ, ಸಿಗೋದಿಲ್ಲ, ಖಂಡಿತ ಸಿಗೋದಿಲ್ಲ. ಯಾಕೆ ಗೊತ್ತಾ? ಒಬ್ಬನ್ಗೆ ಅನ್ಯಾಯ ಮಾಡ್ಬಿಟ್ಟು ಒಬ್ಬರಿಗೆ ಮೋಸ ಮಾಡ್ಬಿಟ್ಟು ಹೋಗಿ ದೇವ್ರೇ ನನಗೆ ಕ್ಷಮಿಸು ಅಂದ್ರೆ ಅವನ್ ಏನ್ ಹೇಳ್ತಾನೆ ಗೊತ್ತಾ, ನೀನ್ ಮಾಡಿರೋದು ಅನ್ಯಾಯ ಅವನ್ಗೆ, ನನ್ಗಲ್ಲ, ನಾನ್ ಕ್ಷಮಿಸೋದಿರ್ಲಿ, ಮೊದ್ಲು ಅವನ ಹತ್ರ ಹೋಗಿ ಕ್ಷಮೆ ಕೇಳು ಅಂತ. ಏನಾದ್ರೂ ತಪ್ಪು ಮಾಡಿದ್ರೆ ನಿಮ್ಗೆ ಅನ್ಸಿದ್ರೆ ನಿಮ್ ಮನ್ಸೇ ಹೇಳುತ್ತೆ, ಯಾರಿಗಾದ್ರೂ ನೋಯಿಸಿದ್ದೀನಿ, ನಿಂದನೆ ಮಾಡಿದ್ದೀನಿ ಅಂದ್ರೆ ಅವ್ರ ಹತ್ರನೇ ಕೇಳ್ಕೊಳ್ಳಿ. ದೇವ್ರ ಹತ್ರ ಹೋಗ್ಬಿಟ್ಟು ಕಾಣಿಕೆ ಹಾಕ್ಬಿಟ್ಟು ನನ್ಗೆಲ್ಲ ಒಳ್ಳೇದಾಯ್ತು ಅಂದ್ರೆ ಆಗೋದಿಲ್ಲ, ಅದು ಎಲ್ಲೋ ಕರ್ಮ ಫಲ ಬರುತ್ತೆ. ಹಾಗಾಗಿ ನನಗೆ ಅವಕಾಶ ಮಾಡಿಕೊಟ್ಟು ಮತ್ತೆ ನನ್ನ ಸರ್ ಮಂಜುನಾಥ್ ಸರ್ಗೂ ಕೂಡ ಧನ್ಯವಾದ ಹೇಳ್ತೀನಿ. ಅಷ್ಟೇ ಅಲ್ಲ, ಈ ಸಂಸ್ಥೆಯಲ್ಲಿ ಯಾರ್ಯಾರೆಲ್ಲ ನನಗೆ ಬೈದಿದ್ದಾರೆ, ಬುದ್ಧಿ ಹೇಳಿದ್ದಾರೆ, ನನಗೆ ತಿದ್ದಿದ್ದಾರೆ, ಹಾಗಾಗಿ ಹೊಡೆದು ಇದ್ದಾರೆ, ಅವ್ರೆಲ್ಲರಿಗೂ ನಾನು ಈ ಮೂಲಕ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ನನ್ನನ್ನ ಮಾತಾಡಕ್ಕೆ ಯೋಗ್ಯ ಇದ್ದೀನಿ ಇಲ್ಲ, ಅವ್ರು ಏನಾದ್ರೂ ಒಂದು ವಿದ್ಯಾರ್ಥಿ ಅವ್ರಿಗೆ ಏನಾದ್ರೂ ಹೇಳ್ತಾರೆ, ಅವ್ರಿಗೆ ಉಪಯೋಗ ಆದಂತದ್ದು ಅಂತ ಅವ್ರು ಅನ್ಕೊಂಡು ನನಗೆ ಕರೆದ್ರಲ್ಲ, ಅವ್ರಿಗೂ ಕೂಡ ನಾನು ಈ ಮುಖಾಂತರ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ ಸರ್. ಧನ್ಯವಾದಗಳು. ಮತ್ತೆ ಇಷ್ಟೊಂದು ತಾಳ್ಮೆಯಿಂದ ನೀವು ಕೇಳಿದ್ರಲ್ಲ, ನಿಮ್ಗೂ ಕೂಡ ನನ್ನ ಕಡೆಯಿಂದ ಒಂದು ಅಭಿನಂದನೆಗಳು.
ಪ್ರೀತಿಯ ವಿದ್ಯಾರ್ಥಿಗಳೇ, ಒಂದು ದಿನ ನಿಮ್ಮ ಜಾಗದಲ್ಲಿ ಕೂತಿರ್ತಕ್ಕಂಥ ನಮ್ಮ ಅಕ್ಬರ್ ಅವರು ಇವತ್ತು ಸ್ಟೇಜಲ್ಲಿ ಕೂತು ಇಷ್ಟು ಮಾತಾಡಿದ್ರೆ, ನಿಜವಾಗಿ ನನಗೂ ಮೈಕ್ ಕೊಟ್ಟಿದ್ರೆ ನಾನು ಇಷ್ಟು ಮಾತಾಡ್ತಿರ್ಲಿಲ್ವೇನೋ. ಒಂದೊಂದು ಪದಗಳು ಎಷ್ಟೊಂದು ಅರ್ಥಗರ್ಭಿತವಾಗಿದ್ವು ಅಂತಂದ್ರೆ, ನನಗೆ ಕೆಲವೊಂದು ನಮ್ಮಲ್ಲಿರ್ತಕ್ಕಂಥ ಒಂದು ಸಿಲೆಬಸ್ಸು ಅಥವಾ ಒಂದು ಪ್ರಾಕ್ಟಿಕಲ್ಲು ಅಥವಾ ಏನ್ ಕಲಿಸ್ಬೇಕು ಅದನ್ನ ನಾನು ಕಲಿಸ್ಬಿಡ್ತೀನಿ, ಅವನೇನೋ ಎಕ್ಸಾಮ್ ಬರೀತಾನೆ, ಒಂದು ಸರ್ಟಿಫಿಕೇಟ್ ತಗೋತಾನೆ, ಪಾಸ್ ಆಗ್ತಾನೆ, ಹೋಗಿ ಎಲ್ಲೋ ಬದುಕೋತಾನೆ ಅನ್ನೋ ಭಾವನೆ ಬಿಟ್ಟು ಜೀವನದ ಗುರಿಗೆ ಏನು ನಾವು ಮಾರ್ಗದರ್ಶನವನ್ನ ನೀಡಬೇಕು ಅಥವಾ ಮನುಷ್ಯರಾಗಿ ಹೇಗೆ ಬದುಕಬೇಕು ಅಂತಕ್ಕಂಥ ವಿದ್ಯೆಯನ್ನ ಕಲಿಸ್ತದಲ್ಲ, ಅದೇ ನಿಜವಾದ ವಿದ್ಯೆ ಅಂತ ನನ್ನ ಭಾವನೆ. ತಾವೆಲ್ಲರೂ ಇಷ್ಟೊತ್ತು ಶಾಂತ ಚಿತ್ತರಾಗಿ ಕೂತು ನಮ್ಮ ರಾಜು ಸರ್ ಅವರು ಮಾತಾಡಿರ್ತಕ್ಕಂಥ ಮಾತುಗಳನ್ನ, ನಮ್ಮ ಅಕ್ಬರ್ ಅವರು ಮಾತಾಡಿರ್ತಕ್ಕಂಥ ಮಾತುಗಳನ್ನ ನೀವು ಕೇಳ್ಕೊಂಡಿದ್ದೀರಿ. ಯಾಕೆಂದ್ರೆ ಅವ್ರನ್ನ ನಾನು ಸಡನ್ ಆಗಿ ಫ್ಲಾಶ್ ಆಯ್ತು. ಮೊನ್ನೆ ಹಂಗೆ ಮಾತಾಡ್ತಾ ಇದ್ವಿ ನಾವು, ರಾಜು ಸರ್ಗೆ ಕಾಲ್ ಮಾಡಿದ್ವಿ, ಸರ್ ಈ ತರ ಬರಬೇಕು, ಸ್ವಲ್ಪ ಮಕ್ಕಳಿಗೆ ನಿಮ್ಮ ಮಾರ್ಗದರ್ಶನ ನೀಡಬೇಕು ಅಂತ. ಅದಾದ್ಮೇಲೆ ಯೋಚನೆ ಆಯ್ತು, ಇನ್ಯಾರನ್ನ ಕರೆಸ್ಬೋದು ನಾವು ಅಂತ. ಅವಾಗ ಒಂದ್ಸಲ ನಮ್ಮ ಎಚ್ ಸಿ ಮಂಜುನಾಥ್ ಸರ್, ಕೋಪ ಮಾಸ್ಟ್ರು, ಅವರ ಶಿಷ್ಯ ಇವರು, ಸಡನ್ ಆಗಿ ನನಗೆ ಮೈಂಡಿಗೆ ಬಂತು, ಸರ್ ಲಾಸ್ಟ್ ಟೈಮ್ ನಾವು ಒಂದ್ಸಲ ಕನ್ನಡ ರಾಜ್ಯೋತ್ಸವದಲ್ಲಿ ಕರೆದು ಸನ್ಮಾನ ಮಾಡಿದೀವಲ್ಲ ಅಕ್ಬರ್ ಅಂತ, ಅವ್ರನ್ನ ಒಂದ್ಸಲ ಕರ್ಸೋಣ ಸರ್, ಅವ್ರು ಮಾತಾಡ್ಲಿ ಅಂತ ಅವ್ರಿಗೆ ಹೇಳಿದಾಗ ಅವರು ಇವರು ಫೋನ್ ಮಾಡಿ ನನಗೂ ಫೋನ್ ಕೊಟ್ಟರು, ನಾನು ಮಾತಾಡಿದೆ. ಅಕ್ಬರ್ ಅವರೇ ದಯವಿಟ್ಟು ಬಂದು ಒಂದೆರಡು ಮಾತಾಡಿ ಅಂತ. ನೋಡಿ, ಮಾತಾಡಕ್ಕೆ ನಾವು ವಿದ್ಯಾಲಯ ವಿದ್ಯಾಲಯದಿಂದ ಸರ್ಟಿಫಿಕೇಟ್ ಪಡ್ಕೊಂಡು ಬರಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಜೀವನದ ಅನುಭವಗಳು ಏನಿದಾವೆ, ಈಗ ನಾವು ಅಷ್ಟೇ ನಿಮಗೆ ಬುದ್ಧಿವಾದ ಹೇಳಬೇಕು ಅಂತಿದ್ರು ನಮ್ಮ ಅನುಭವದ ಮೇಲೆ ನಾವು ಏನು ಸಮಾಜದಲ್ಲಿ ಕಾಣ್ತಾ ಇದ್ವಿ, ಅವರೊಂದು ಕೆಲವೊಂದು ಮಾತುಗಳು ತುಂಬಾ ಚೆನ್ನಾಗಂದ್ರು, ನನಗೆ ತುಂಬಾ ಇಷ್ಟ ಆಯ್ತು ನನಗೆ. ಈಗ ಏನು ನೀವು ಈಗ ಕೂತಿದ್ದೀರಲ್ಲ ಈ ಮಂಟಪ, ಇದು ಬಿಸಿಲಿಂದ ಕೂಡಿತ್ತು ನಮಗೆ, ಇದು ಇರಲಿಲ್ಲ. ಇದು ನಮ್ಮ ರಿಟೈರ್ಡ್ ಆದಂತ ಪ್ರಾಚಾರ್ಯರು ಹರೀಶ್ವರಪ್ಪ ಸರ್ ಅಂತಿದ್ರು. ಹೀಗೇನೆ ಒಂದು ಕನ್ನಡ ರಾಜ್ಯೋತ್ಸವದ ಯಾವ್ದೋ ಫಂಕ್ಷನ್ ಇಲ್ಲಿ ಸ್ಟೇಜ್ ಅಲ್ಲಿ ನಾವು ಕೂತಿದ್ವಿ, ಮಾತಾಡ್ತಾ ಇದ್ವಿ, ಮಕ್ಕಳೆಲ್ಲ ನಿಂತಿದ್ರು, ಗಂಟೆಗಟ್ಟಲೆ ಪ್ರೋಗ್ರಾಮ್ ಆಗಿತ್ತು. ಒಬ್ಬ ಹುಡುಗ ಬಿದ್ದೇ ಬಿಟ್ಟ ಅಲ್ಲಿ ಬಿಸಿಲಿಂದ. ಆವಾಗ ಅವ್ರು ಒಂದೇ ಒಂದು ಮಾತು ಹೇಳಿದ್ರು ನಮ್ಗೆ, ಇಲ್ಲಿ ನಿಲ್ಲಕ್ಕೆ ಮಕ್ಕಳಿಗೆ ಒಂದು ನೆರಳ ಆದ್ರೆ ಮಾತ್ರ ನಾನು ಇಲ್ಲಿ ರಿಟೈರ್ಮೆಂಟ್ ಫಂಕ್ಷನ್ ಅನ್ನ ಸ್ವೀಕಾರ ಮಾಡ್ತೀನಿ, ಇಲ್ಲಾಂದ್ರೆ ನಾನು ರಿಟೈರ್ಮೆಂಟ್ ಅನ್ನ ಇಲ್ಲಿ ಸ್ವೀಕಾರ ಮಾಡಲ್ಲ ಅಂತ, ಸಮಾರಂಭನ ಸ್ವೀಕಾರ ಮಾಡಲ್ಲ ಅಂತ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರು ಅವತ್ತೇ ನಾವು ಶಪಥ ಮಾಡಿದೀವಿ. ಯಾಕಂದ್ರೆ ಇದು ಸರ್ಕಾರದ ಕಟ್ಟಡ ಆಗಿರೋದ್ರಿಂದ ಸರ್ಕಾರಕ್ಕೆ ನಾವು ಅಪ್ರೋಚ್ ಮಾಡಿ ಅಲ್ಲಿಂದ ನಮಗೆ ಬಡ್ಜೆಟ್ ಸ್ಯಾಂಕ್ಷನ್ ಆಗಿ ಇವೆಲ್ಲ ಆಗೋತ್ತಿಗೆ ತುಂಬಾ ಟೈಮ್ ಅನ್ನ ತಗೊಳುತ್ತೆ. ಅದು ಆಗದಿರೋ ಕೆಲಸ. ನಮ್ ಸರ್ ರಿಟೈರ್ಡ್ ಆಗಕ್ಕೆ ಇನ್ನೊಂದು ನಾಲ್ಕೈದು ತಿಂಗಳು ಮಾತ್ರ ಬಾಕಿ ಇದ್ವು, ಅಷ್ಟೊತ್ತಿಗೆ ಈ ಪ್ರೋಸೆಸ್ ಕಂಪ್ಲೀಟ್ ಆಗಲ್ಲ. ಅವರು ಹಠ ಅಂದ್ರೆ ಹಠ, ಅವ್ರು ಏನ್ ಹೇಳ್ತಾರೆ ಅದನ್ನೇ ಮಾಡ್ತಾರೆ. ಹಾಗಾಗಿ ಇಷ್ಟು ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥ ನಮ್ಮ ಪ್ರಾಚಾರ್ಯರನ್ನ ನಾವು ರಿಟೈರ್ಮೆಂಟ್ ಸೆಂಡ್ ಆಫ್ ಮಾಡ್ದೇನೆ ಕಳಿಸೋದು ತುಂಬಾ ಅನ್ಯಾಯ ಆಗತ್ತೆ ಅಂತ ಹೇಳಿ ಎಲ್ಲಾ ಸಿಬ್ಬಂದಿ ವರ್ಗದವರು, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಇನ್ಸ್ಟಿಟ್ಯೂಟ್ ಸಿಬ್ಬಂದಿ ವರ್ಗದವರು ಎಲ್ಲ ಒಂದು ಮೀಟಿಂಗ್ ಅನ್ನ ಕಂಡಕ್ಟ್ ಮಾಡಿ, ಈ ತರ ಇದೆ, ನಮಗೆ ಮಾಡ್ಲೇಬೇಕು, ನಿಮ್ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಧನ ಸಹಾಯವನ್ನು ಮಾಡಬೇಕು ಅಂತ ಕೇಳ್ಕೊಂಡ ಮೇರೆಗೆ ಎಲ್ಲರೂ ಮಾತು ಆಡದೇನೆ ಅಮೌಂಟ್ ಅನ್ನ ನಮಗೆ ಪೇ ಮಾಡಿ ಸುಮಾರು ಏಳು ಲಕ್ಷದ ಮೂವತ್ತೈದು ಸಾವಿರ ಚಿಲ್ಲರೆಯಲ್ಲಿ ನಾವು ಇದನ್ನ ಕಟ್ಟಿದ್ದೀವಿ. ಏಳು ಲಕ್ಷದ ಮೂವತ್ತೈದು ಸಾವಿರ ಚಿಲ್ಲರೆ ಅಮೌಂಟ್ ಅಲ್ಲಿ ನಾವು ಈ ಒಂದು ಮಕ್ಕಳಿಗೆ ಒಂದು ಪೆಂಡಾಲನ್ನು ನಾವು ಇಲ್ಲಿ ಕಟ್ಟಿ ಇದೇ ಹಾಲಲ್ಲಿ ನಾವು ಅವರಿಗೆ ಸೆಂಡಪ್ ಅನ್ನ ಮಾಡಿ ಕಳಿಸಿದ್ವಿ. ಇದು ಅವರ ಒಂದು ನೆನಪಿನ ಕಾಣಿಕೆ ನಮಗೆ. ಹಾಗೆ ನಮ್ಮಲ್ಲಿ ಒಂದು ಒಳ್ಳೆಯ ಒಂದು ಅಭಿಪ್ರಾಯ, ಒಳ್ಳೆ ಒಂದು ಕೆಲಸ, ಒಳ್ಳೆ ಒಂದು ಕಾರ್ಯ ಏನಿದೆ ಅದು ನಮ್ಮ ಜೀವನವನ್ನ ಗುರುತಿಸುತ್ತೆ. ಹಾಗೆ ನೀವುಗಳು ಇನ್ನೂ ತುಂಬಾ ಎಳೆ ಮನಸ್ಸುಗಳು, ಚಂಚಲ ಮನಸ್ಸಿನಲ್ಲಿ ನೀವಿದ್ದೀರಿ. ನೀವುಗಳು ಸಹ ಅಷ್ಟೇ, ಜೀವನದಲ್ಲಿ ಯಾವ್ದಾದ್ರೂ ಒಂದು ಗುರಿನ ಸಾಧಿಸ್ಬೇಕಾದ್ರೆ ಒಂದು ಹಠ ಅನ್ನೋದು ಬರಬೇಕು ನಮಗೆ, ಚಟ ಆಗ್ಬಾರ್ದು. ಹಠ ಇರಬೇಕು, ಚಟ ಇರಬಾರ್ದು. ಆ ಹಠವನ್ನ ನೀವು ಮೈಗೂಡಿಸ್ಕೊಂಡು ಮುಂದಿನ ಜೀವನಕ್ಕೆ ಏನೇನು ಬೇಕಾಗುತ್ತೋ ಅದಕ್ಕೆ ಇಲ್ಲಿ ಬೇಕಾದಂತ ಎಲ್ಲಾ ಸವಲತ್ತುಗಳು ಇದೆ. ನಾವು ಹೇಗೆ ಹೊಟ್ಟೆ ಹಸ್ದಾಗ ಅಮ್ಮನ ಹತ್ರ ಹೋಗಿ ಊಟ ಕೇಳ್ತೀವಿ, ನಂಗೆ ಹೊಟ್ಟೆ ಹಸಿತದೆ ಊಟ ಹಾಕಮ್ಮ, ನನಗೆ ಇಂಥದ್ ಬೇಕು, ನನಗೆ ಅಂಥದ್ ಬೇಕು ಅಂತ ಹೇಗೆ ಕೇಳ್ತೀರಿ ನೀವು, ಒಬ್ಬ ಗುರುಗಳ ಬಳಿನೂ ಅಷ್ಟೇನೆ ಹೋಗಿ ನಿಮ್ಗೆ ಏನ್ ಬೇಕು.